ಹಾ ನನ್ ರಾಜ, ಬೇಗ ಬರ್ತೀನಿ ಅಂತ ಹೇಳಿದ್ರಿ, ಯಾಕೆ ಲೇಟ್ ಆಯ್ತು? ಸರಿ, ಬೇಗ ಬಂದ್ಬಿಡಿ. ಬಾಯ್.
ಯಾರ್ದಮ್ಮ ಫೋನು?
ಮಾವ, ಅದು ನನ್ ತವ್ರ ಮನೆಯಿಂದ ನನ್ನ ಫೋನ್ ಮಾಡಿದ ಮಾವ.
ಓ, ನಿಮ್ಮ ಅಣ್ಣನವರು.
ಹಾ ಹಾ.
ಸ್ವಲ್ಪ ಫೋನ್ ಕೊಡಮ್ಮ, ನನ್ನ ಸ್ನೇಹಿತರಿಗೆ ಫೋನ್ ಮಾಡ್ಬೇಕು.
ಫೋನ? ಇಲ್ಲ ಮಾವ, ನನ್ ಫೋನ್ ಯಾರ ಕೈಯಲ್ಲಿ ಕೊಡೋದಿಲ್ಲ.
ಶೀಲಾ, ಎಂದು ಬರ್ತಾ ಅತಿ ಆಯ್ತು. ಈ ಮನೆಯಲ್ಲಿದ್ದು ಜೀವನ ಮಾಡ್ಬೇಕು ಅಂತ ಮಾಡಿದ್ಯೋ, ಇಲ್ಲ ಈ ಮನೆ ಬಿಟ್ಟು ತೊಲಗಬೇಕು ಅಂತ ಮಾಡಿದ್ಯೋ?
ಮಾವ, ಈ ಮನೆ ಬಿಟ್ಟು ತೊಲಗಬೇಕಾದಿದ್ದು ನಾನಲ್ಲ, ನೀನು.
ಮತ್ತೆ? ಅಂದ್ರೆ ನನ್ನನ್ನೇ ಮನೆ ಬಿಟ್ಟು ಹೊರ ಹಾಕೋದಕ್ಕೆ ನೋಡ್ತೀನಿ ವೈ ಮಾಲೆ. ಏನ್ ಮಾಡ್ತಾ ಇದೀಯ?
ರೀ, ಏನು ಅಂದ್ರೆ ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ಇಷ್ಟೊತ್ತಿಗೆ ಈ ನಿಮ್ಮನ್ನ ನನ್ನ ಶೀಲ ಹಾಳು ಮಾಡುತ್ತಿದ್ದಾರೆ.
ಯಾಕಮ್ಮ ಇಲ್ಲದ ಅಪವಾದ ಕೊಟ್ಟು ಅಣ್ಣ ತಮ್ಮಂದಿರ ಮತ್ತೆ ಯಾಕಮ್ಮ ಬೆಂಕಿ ಹಾಕ್ತಾ ಇದೀಯಾ?
ಕೇಳ್ರಿ.
ಶಂಕರ್, ಶೀಲಾ ಈ ಮನೆಗೆ ಹೊಸಬ್ಳು. ಯಾಕೋ ಈ ಮನೆಯಲ್ಲಿ ಇವಳ ನಡತೆ ಸರಿ ಕಾಣ್ತಲ್ಲ ಅಂತ ಎರಡು ಬುದ್ಧಿ ಮಾತು ಹೇಳ್ತಾ ಇದ್ದೆ. ಅದಕ್ಕೆ ಅವಳು ನನಗೆ ಎದುರು ವಾಸಿದ್ಲು. ಎರಡು ಬುದ್ಧಿ ಮಾತು ಹೇಳಿದ್ರಲ್ಲಿ ಕೋಪದಲ್ಲಿ ಕೈ ಎತ್ತಿಬಿಟ್ಟೆ. ನೋಡು, ತಪ್ಪು ಅನ್ಸಿದ್ರೆ ದಯವಿಟ್ಟು ಕ್ಷಮಿಸಿಬಿಡು ಶಂಕರ್. ಈ ವಿಷಯ ಇಲ್ಲಿಗೆ ಮುಗಿಸ್ಬಿಡು. ತಮ್ಮನ ಹೆಂಡತಿ ಅಂದ್ರೆ ಹೆತ್ತ ತಂಗಿ ಸಮ ಅಂತಾರ. ಅಂತದ್ರಾಗ ಅವಳ ಮೇಲೆ ಕಣ್ಣು ಹಾಕ್ತಾ ಇದೆಯಲ್ಲ, ಅಥು. ಶಂಕರ್, ಹೆತ್ತ ಮಗಳು ತಿರುಗ ಶೀಲನ್ ಮೇಲೆ ಕೆಟ್ಟ ಕಣ್ಣು ಬೀರುವಷ್ಟು ದುಷ್ಟ ಅಲ್ಲಪ್ಪ ನೀನಲ್ಲ. ಹೆಂಡತಿ ಮಾತು ಕೇಳಿಕೊಂಡು ಅಣ್ಣನ ಮೇಲೆ ಅಪವಾದ ಕೊಡ್ತೀಯನ?
ಅಲ್ಲ ರೀ, ನೀವೇ ಕಣ್ಣಾರ್ಲೆ ನೋಡಿದಿರಲ್ಲ.
ನಾನು ಈ ಮನೇಲಿ ನೋಡ್ತಾನೆ ಇದ್ದೀನಿ. ಶೀಲಾಗೂ ಅನ್ಯಾಯ, ಗಂಗಾಗೂ ಅನ್ಯಾಯ. ಇಲ್ಲ ಕಣ, ಶೀಲಗೊಂನ್ಯಾಯ ಗಂಗಗೊಂನ್ಯಾಯ ಯಾವತ್ತೂ ಮಾಡಿಲ್ಲ. ಶೀಲನ ಈ ಮನೆ ಮಗಳ ತರ ನೋಡ್ತಾ ಇದ್ದೀವಿ. ನೋಡೋಣ, ಇದೆಲ್ಲ ನೋಡಿ ನೋಡಿ ನನಗೂ ಸಾಕಾಗಿ ಹೋಗಿದೆ. ಅದಕ್ಕೆ ನಾನೇ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಯಾವ ನಿರ್ಧಾರಪ್ಪ? ಅಣ್ಣ, ನಾವಿಬ್ರು ಈಗಿನ ಬೇರೆ ಆಗ್ಬಿಡೋಣ. ಮದುವೆಯಾದ ಮೂರೇ ಮೂರು ದಿನದಾಗ ಬೇರೆ ಆಗ್ಬಿಟ್ರ ನೋಡಿ ಜನ ಏನಂತಾರ? ಹೆಂಡತಿಯರ ಮಾತು ಕೇಳಿ ಬೇರೆ ಆದ ಶೆಂಡ್ರು ಅಂತಾರ.
1000 ವರ್ಷವಾದರೂ ಸಾವು ತಪ್ಪಿದ್ದಲ್ಲ, 100 ವರ್ಷವಾದರೂ ಬೇರೆ ಯಾವುದು ತಪ್ಪಿದ್ದಲ್ಲ. ಆದ್ರ ಸತ್ತು ಸ್ವರ್ಗದಲ್ಲಿರುವ ಹೆತ್ತ ತಂದೆ ತಾಯಿಗೆ ಅಣ್ಣ ಮಾತು ಕೊಟ್ಟಲ್ಲ.
ಏನಂತ?
ಈ ಮನೆ ಒಡೆದು ಮೂರು ಬಾಗಿಲು ಆಗೋದಕ್ಕೆ ಬಿಡುದಿಲ್ಲ ಅಂತ ಪ್ರಮಾಣ ಮಾಡ್ಯಾನೋ ಅಂತಂದ್ರಾಗ ಈಗಲೇ ನಾವು ಮನೆ ಹೊಡ್ಕೊಂಡ್ಬಿಟ್ರೆ ಅಣ್ಣ ಒಂದಿನ ಭ್ರಷ್ಟನ ಹಾಕ್ತಾನ ನೋಡು. ಮನೆ ಒಡೆದು ಮೂರು ಬಾಗಿಲು ಮಾಡುವುದನ್ನು ಬಿಟ್ಟು ನನ್ನ ಪ್ರಾಣ ಬೇಕಾದ್ರೂ ಕೇಳು ಶಂಕರ್, ನಾನು ಕೊಡ್ತೇನೆ.
ಅಂದ್ರ ಅಣ್ಣನ ಮಾತಿನ ಪ್ರಕಾರ ನಾವು ಮೂರು ಜನ ಅಂತಂದ್ರು ಇದೇ ಮನೆಯಲ್ಲಿ ಒಟ್ಟಾಗಿ ಚಂದ ಇರ್ಬೇಕು.
ಹೌದು.
ನಾವು ಮೂರು ಜನ ಅಂತಂದ್ರು ಇದೇ ಮನೆಯಲ್ಲಿ ಒಟ್ಟಾಗಿ ಚಂದ ಇರ್ಬೇಕಂದ್ರ ನೀ ನನಗೊಂದು ಮಾತು ಕೊಡ್ಬೇಕು.
ಚಂದಿರ್ಬೇಕಂದ್ರೆ ಅಣ್ಣ ತಮ್ಮಂದಿರೆಲ್ಲರೂ ಒಟ್ಟಾಗಿರೋದಾದ್ರೆ ನೀನ್ ಯಾವ ಮಾತು ಕೇಳಿದ್ರೆ ನಾನು ನಡೆಸ್ಕೊಡ್ತೀನಿ ಶಂಕರ್.
ಹಾಗೆ ಮಾತು ಕೊಡೋದಲ್ಲ, ಸತ್ತು ಸ್ವರ್ಗದಲ್ಲಿ ಹೆತ್ತ ತಂದೆ ತಾಯಿ ಮೇಲೆ ಪ್ರಮಾಣ ಮಾಡಬೇಕು.
ಸತ್ತು ಸ್ವರ್ಗದಲ್ಲಿರುವ ಹೆತ್ತ ತಂದೆ ತಾಯಿ ಆಣೆ ಹಾಗೆ ನೀ ಕೇಳೋ ಮಾತನ್ನ ನಡೆಸ್ಕೊಡ್ತೀನಿ ಶಂಕರ್, ಈ ಮಾತು ಸತ್ಯ.
ಮಾತು ಕೊಡಬೇಡಪ್ಪ, ಇವರು ಮನುಷ್ಯರಲ್ಲ, ರಾಕ್ಷಸರು ಇವರು.
ಅಲ್ಲ ಶಂಕರ, ನನ್ನ ಒಡ ಹುಟ್ಟಿದ ತಮ್ಮ ಅವ ನನಗೆ ಯಾವತ್ತೂ ಮೋಸ ಮಾಡೋದಿಲ್ಲ ಅಲ್ಲ. ನೋಡು, ಈ ವಿಷಯದಾಗ ನೀ ಭಾಗ್ಯ ಆಗ್ಬೇಡ ಶಂಕರ್. ಇಲ್ಲ, ನೀನ್ ಸುಮ್ಮನೆ ಶಂಕರ್, ನೀನ್ ಕೇಳು, ನೀನ್ ಕೇಳು.
ನಾವು ಮೂರು ಜನ ಅಂತಂದ್ರು ಇದೇ ಮನೆಯಲ್ಲಿ ಒಟ್ಟಾಗಿ ಚಂದಿರ್ಬೇಕಂದ್ರ
ಚಂದಿರ್ಬೇಕಂದ್ರ
ನೀ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದೆಯಲ್ಲ ಗಂಗಾ, ಅವಳನ್ನ ಈ ಮನೆಯಿಂದ ಹೊರಗೆ ಹಾಕ್ಬೇಕು.
ಗಂಗಾ,
ಅಷ್ಟೇ ಅಲ್ಲ, ಅಗ್ನಿ ಸಾಕ್ಷಿಯಾಗಿ ಅವಳ ಕೊರಳಿಗೆ ತಾಳಿ ಕಟ್ಟಿದೆಯಲ್ಲ, ಅದನ್ನು ಕಸ್ಕೊಂಡು ಹೊರ ಹಾಕ್ಬೇಕು.
ಏನು ತಪ್ಪು ಮಾಡದಿರುವ ಗಂಗಳನ್ನ ಈ ಮನೆ ಬಿಟ್ಟು ಹೊರ ಹಾಕೋದಕ್ಕೆ ನನ್ನ ಕೈಯಿಂದ ಸಾಧ್ಯವಿಲ್ಲ.
ಏನು ಸಾಧ್ಯವಿಲ್ವಾ? ಹೆತ್ತ ತಂದೆ ತಾಯಿಗಳ ಮೇಲೆ ಪ್ರಮಾಣ ಮಾಡಿದೀಯಾ? ಕೊಟ್ಟ ಮಾತಿನಂಗೆ ನಡ್ಕೊಂಡ ಗರತಿಯ ಮಗನಾಗ್ತೀಯೋ ಅಥವಾ ಮಾತು ತಪ್ಪಿ ಚಾರಣಿಯ ಮಗನಾಗ್ತೀಯೋ?
ಮಾತಾಡ್ಬೇಡ, ಮಾತಾಡ್ಬೇಡ. ನನ್ನ ತಾಯಿ ಚಾರಣಿ ಅಲ್ಲ, ಗಣತಿ ಗಂಗವ್ವ ನನ್ನ ತಾಯಿ. ಕೊಟ್ಟ ಮಾತಿಗೆ ತಪ್ಪಿ ನನ್ನ ತಾಯಿಯನ್ನ ಚಾರಣಿಯನ್ನಾಗಿ ಮಾಡ್ಲಾ? ಇಲ್ಲ, ಗಂಗೆಯ ನಾಯಿ ಮನೆ ಬಿಟ್ಟು ಹೊರಗೆ ಹಾಕ್ಲಾ? ಇಲ್ಲ, ನಾನು ಹೆಂಡತಿನ ಹೊರಗೆ ಹಾಕಿದ್ರೆ ಚಿಂತೆ ಇಲ್ಲ, ಕೊಟ್ಟ ಮಾತು ಉಳಿಸ್ಕೊಳ್ಳಬೇಕು. ಗಂಗಾ, ಏ ಗಂಗಾ,
ಏನ್ ಮಾವ, ಎಲ್ರೂ ಒಟ್ಟಿಗೆ ಸೇರಿ ಏನೋ ಮಾತನಾಡ್ತಿರುವಂತೆ ಕಾಣ್ತಿದೆಯಲ್ಲ?
ಹಾ, ಎಲ್ರೂ ಸಂತೋಷದ ಅಲೆ ಒಳಗೆ ತೇಲಾಡಕತ್ತಿದ್ವ. ಆ ಸಂತೋಷದಾಗ ನೀನು ಇರ್ಲಿ ಅಂತ ಕರ್ದಕನೆ.
ಸಂತೋಷದ ವಿಷಯನ ಅದೇನಂತ ನನ್ಗೂ ಹೇಳ್ಬಾರ್ದ ಮಾವ?
ಹೇಳ್ತೇನೆ. ಅದಕ್ಕಿಂತ ಮುಂಚೆ ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚರಾಮಿ ಎಂದು ಸಪ್ತಪದಿ ತುಳಿದು ಮಾಂಗಲ್ಯಂ ತಂತು ನಾನೇ ಮಮ ಜೀವನ ಹೇತುನಾ ಎಂಬ ಮಂತ್ರದ ಸಾಕ್ಷಿಯಾಗಿ ಅಂದು ಅಂದು ನಾನಿನ ಕೊಳ್ಳಿಗೆ ತಾಳಿ ಕಟ್ಟಿದ್ನಲ್ಲ, ಗಂಡನೇ ದೇವರು ಅಂತ ಭಾವಿಸಿದೀಯಾ?
ಹೌದು ಮಾವ, ನೀವು ನನ್ನ ಪಾಲಿನ ದೇವರು ಇದ್ದ ಹಾಗೆ.
ದೇವರಾದ ಗಂಡನ ಮಾತನ್ನ ಪಾಲಿಸಬೇಕಾದದ್ದು ಒಂದು ವೇಳೆ ಸತಿಯಾದವಳು ಗಂಡನ ಮಾತನ್ನ ಧಿಕ್ಕರಿಸಿ ನಡೆದ್ರೆ
ಸತಿಯಾದವಳ ಆದ್ಯ ಕರ್ತವ್ಯವಾಗಿದೆ. ಅವಳು ಯಾವತ್ತೂ ಸತಿಯ ಸ್ಥಾನಕ್ಕೆ ಅರ್ಹಳಾಗಿರೋದಿಲ್ಲ, ಪತಿ ದ್ರೋಹಿಯಾಗಿರ್ತಾಳೆ.
ಪತಿ ದ್ರೋಹಿಯಾಗದೆ ಗಂಡ ಕೇಳುವ ಮಾತನ್ನ ನಡೆಸ್ಕೊಡ್ತೀನಿ ಅಂತ ನನಗೆ ಭಾಷೆ ಕೊಡು.
ಯಾಕೆ ಮಾವ, ನಿಮ್ಗೆ ನನ್ನ ಮೇಲೆ ಅನುಮಾನನ?
ಅನುಮಾನ ಅಲ್ಲ ಕಣೆ, ನಿನ್ನ ಗಂಡನ ಮನಸ್ಸಿನ ಸಂತೋಷಕ್ಕೋಸ್ಕರ ಒಂದೇ ಒಂದು ಭಾಷೆ.
ಆಯ್ತು ಮಾವ, ನನ್ನ ಪಾಲಿನ ದೇವರಾದ ನನ್ನ ಗಂಡ ಕೇಳುವ ಮಾತು ಯಾವುದೇ ಇದ್ರೂ ಸರಿ, ಅದನ್ನ ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ. ಇದು ನೀವು ಕಟ್ಟುವ ಮಾಂಗಲ್ಯದ ಸಾಕ್ಷಿಯಾಗಿಯೂ ಸತ್ಯ.
ಗಂಗಾ, ಅನ್ನದ ಋಣ, ಮನೆ ಋಣ, ಭೂಮಿ ಋಣ ತೀರಿದ ಮ್ಯಾಗ
ನಾವಲ್ಲಿಂದ ಹೊರಡಲೇಬೇಕು.
ಹೌದಲ್ಲ? ಹಾಗಾದ್ರೆ ಇವತ್ತು ಈ ಮನೆ ಋಣ ತೀರ್ತು ನೀನು ಈ ಮನೆ ಬಿಟ್ಟು ಹೋಗ್ಬೇಕು.
ಏನ್ ಮಾವ, ನೀವು ಯಾವಾಗ್ಲೂ ತಮಾಷೆ ಮಾಡ್ತೀರಂತ?
ಇದು ತಮಾಷೆ ಅಲ್ಲ ಕಣೆ, ಕೇವಲ ಮನೆ ಬಿಟ್ಟು ಹೋಗೋದಷ್ಟೇ ಅಲ್ಲ, ಅಗ್ನಿ ಸಾಕ್ಷಿಯಾಗಿ ನಾ ಕಟ್ಟಿರುವ ಕೊರಳ ಮಾಂಗಲ್ಯ ಕಿತ್ತು ಕೊಡು.
ಮತ್ತೆ ಮಾವ, ಏನ್ ಮಾತಾಡ್ತಾ ಇದ್ರ ನೀವು? ನೀವು ಕಟ್ಟಿರೋ ಮಾಂಗಲ್ಯವನ್ನು ಕಿತ್ಕೊಂಡು ನಾನು ಮನೆ ಬಿಟ್ಟು ಹೊರಟು ಯಾಕೆ?
ಹೌದು,
ನಾನು ಮಾಡಿರುವ ತಪ್ಪಾದ್ರೂ ಏನು?
ತಪ್ಪು ಒಪ್ಪುಗಳನ್ನು ನಿರ್ಧರಿಸುವ ಸಮಯವಿದಲ್ಲ. ಕೊಟ್ಟ ಮಾತಿನಂತೆ ತಾಳಿ ಕಿತ್ತಿ ಮನೆ ಬಿಟ್ಟು ಹೋಗ್ತು, ಇಲ್ಲ ಮಾತಿಗೆ ತಪ್ಪಿದ ಸುಳ್ಳು.
ಮಾತನಾಡ್ಬೇಡಿ ಮಾವ, ಮುಂದೆ ಯಾವ ಮಾತನ್ನು ಮಾತನಾಡ್ಬೇಡಿ. ನನ್ ಮಾವ ಯಾವತ್ತು ನನ್ನ ಜೊತೆ ಇಷ್ಟೊಂದು ಕಠೋರವಾಗಿ ಮಾತನಾಡೇ ಇಲ್ಲ. ಆದ್ರೆ ಇವತ್ತು ಇಷ್ಟೊಂದು ನಿಷ್ಠುರವಾಗಿ ಮಾತನಾಡ್ತಾ ಇದ್ದಾರೆ ಅಂದ್ರೆ ಇದರ ಹಿಂದೆ ಏನೋ ಒಂದು ಬಲವಾದ ಮರ್ಮ ಅಡಗಿದೆ ಅಂತ ನನಗೆ ಚೆನ್ನಾಗಿ ಅರ್ಥವಾಗುತ್ತೆ ಮಾವ.
ಬೇಕು ತಾಳಿ
ನಿಮಗ್ ಬೇಕಾಗಿರೋದು ಈ ಚಿನ್ನ ತಳಿ ತಾನೆ? ನಿಮ್ ಹೆಂಡತಿ ಯಾವುದು ಚಿನ್ನಕ್ಕೆ ಆಸೆ ಪಟ್ಟಿಲ್ಲ ಬಾಬಾ. ನೀವ್ ಹೇಳಿದಾಗೆ ಚಿನ್ನ ತಳಿನ ಬಿಚ್ಕೊಡ್ತೀನಿ. ಆದ್ರೆ ಒಂದು ಒಂಟಿ ಹೆಣ್ಣು ಕೊರಳಲ್ಲಿರುವ ಮಾಂಗಲ್ಯವನ್ನ ಬಿಚ್ಚಿಟ್ಟು ಬರೇ ಕೊರಳಿಂದ ರಸ್ತೆ ಹಿಡಿದು ನಡೆದ್ರೆ ನೋಡಿ ಜನ ಇವಳೊಬ್ಳು ವಿಧವೆ ಇರಬಹುದೇನೋ ಅಂತ ಹೀಯಾಳಿಸಿ ಮಾತಾಡ್ತಾರೆ ಮಾವ. ಇಲ್ಲ, ಇವಳೊಬ್ಳು ಗಂಡ ಬಿಟ್ಟಿರುವ ಕೈಯಾಳಿ ಇರಬಹುದು ಅಂತ ಚುಚ್ಚಿ ಚುಚ್ಚಿ ಮಾತನಾಡ್ತಾರೆ. ಅಂತ ಮಾತುಗಳನ್ನ ಕೇಳೋದಕ್ಕೆ ನನಗಿಷ್ಟವಿಲ್ಲ ಬಾಬಾ. ನೀವು ಕೇಳಿದಾಗೆ ಚಿನ್ನ ತಳಿನ ಕೊಡ್ತೀನಿ, ಆದ್ರೆ ನಂದು ಒಂದೇ ಒಂದು ಮಾತನ್ನ ನಡೆಸ್ಕೊಡ್ತೀರಾ?
ಕೇಳು ಕಣೆ, ಕೇಳು.
ಒಂದು ಹೆಣ್ಣಿನ ಶೀಲದ ರಕ್ಷಣೆಗೋಸ್ಕರವಾಗಿ, ಅವಳ ಮಾನದ ರಕ್ಷಣೆಗೋಸ್ಕರವಾಗಿ ಒಂದೇ ಒಂದು ಅರಸಿನ ಕೊಂಬನ ಕಟ್ ಕಳಿಸ್ಕೊಡಿ ಬಾಬಾ, ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ.
ತೆಗೆದ್ಕೊಂಡ್ ಬಾ, ತೆಗೆದ್ಕೊಂಡ್ ಬಾ ಮಗು.
ಕೇವಲ ತಾಳಿಯ ಕಟ್ಟಿದ ಕಾರಣ ಹಾಕ್ತದೆ ನೀ ಕೊನೆ ತನಕ. ಕೆಲಸ ಉಪವಾಸವ ಮಾಡುತ್ತ ದಿವಸ ಬದುಕಿಸುವುದೇ ನಿನ್ನ ತವಕ. ಪತಿಯಾದವನೇ ಪತಿಯಾದ
ಈ ಕಡೆ ಬರ್ತಾರೆ.
ಒಳಿತು ಮಾಡು ಮನಸ, ನೀ ಇರುವುದು 3 ದಿವಸ. ಒಳಿತು ಮಾಡು ಮನಸ, ನೀ ಇರುವುದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳ್ತಾರ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳ್ತಾರ. ಹೆಸರ ಕೊಲ್ಲುತ್ತಾರ, ಮಂದಾಕ ಹೂಡುತ್ತಾರ, ತೊಟ್ಲ ಕಟ್ಟುತ್ತಾರ, ನಿನ್ನ ಸುತ್ತು ಹಾಕುತ್ತಾರ. ಒಳಿತು ಮಾಡು ಮನಸ, ನೀ ಇರುವುದು 3 ದಿವಸ. ಒಳಿತು ಮಾಡು ಮನಸ, ನೀ ಇರುವುದು 3 ದಿವಸ.
ಒಂದು ಹೆಣ್ಣು ಈ ಭೂಮಿ ಮೇಲೆ ಹುಟ್ಟಿದ ತಕ್ಷಣನೇ ಅವಳ ಜೊತೆಗೆ ಅವಳಿಗೆ ಅಂತಾನೆ ಎರಡು ಆಶ್ರಯ ಸ್ಥಾನಗಳನ್ನು ಹುಟ್ಕೊಳ್ತಾವಂತೆ. ಮೊದಲನೇದು ಅವಳ ತವರು ಮನೆ, ಎರಡನೆಯದು ಅವಳ ಗಂಡನ ಮನೆ. ಹುಟ್ಟುತ್ತಲೇ ತಂದೆ ತಾಯಿಗಳ ಕಳ್ಕೊಂಡಿರುವ ಯಾನಾತೆಗೆ ತವರು ಮನೆ ಆಶ್ರಯ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಮಾವ. ಯಾನಾತೆಯನ್ನ ಕರ್ಕೊಂಡ್ಬಂದು ಗಂಡನ ಮನೆ ಆಶ್ರಯವನ್ನ ನೀಡಿದ್ರಿ. ಈಗ ತವರ ಮನೆ ಆಶ್ರಯನೂ ಇಲ್ಲ, ಗಂಡನ ಮನೆ ಆಶ್ರಯನೂ ಇಲ್ಲದೆ ಇರೋ ನಾನು ಎಲ್ಲಿಗಂತ ಹೋಗ್ಲಿ ಮಾವ? ನನಗೆ ನನ್ನವರು ಅಂತ ಯಾರಿದ್ದಾರೆ? ಹಾ, ಇದೆ ಮಾವ. ಆ ದೇವರು ತುಂಬಾನೇ ಕ್ರೂರಿ. ನನ್ನಂತ ಅನಾಥೆಗೋಸ್ಕರ ಅಂತಾನೆ, ನನ್ನಂತ ದಿಕ್ಕಿನದವರಿಗೋಸ್ಕರ ಅಂತಾನೆ ಒಂದು ಒಳ್ಳೆ ಸ್ಥಳವನ್ನ ರೂಪಿಸಿದ್ದಾನೆ ಮಾವ.
ಈಗ ನನ್ನಂತ ಅನಾಥೆಗಂತ ಉಳಿದಿರೋ ಒಂದೇ ಒಂದು ಸ್ಥಳ ಯಾವುದು ಗೊತ್ತಾ? ಅದು ಸ್ಮಶಾನ. ಭಾವ, ಈ ಅನಾಥೆನ ಕರ್ಕೊಂಡ್ ಬಂದು ಜೋಪಾನ ಮಾಡಿದ್ರೆ, ತಂದೆ ತಾಯಿಯಾಗಿ ಆರೈಕೆನ ಮಾಡಿದ್ರೆ, ಆದ್ರೆ ನಿಮ್ರು ನನ್ನ ತೀರಿಸುವಂತ ಶಕ್ತಿನ ಆ ದೇವರು ನನಗೆ ಕೊಡ್ಲಿಲ್ಲ ಭಾವ, ಕೊಡ್ಲಿಲ್ಲ. ಆ ಬ್ರಹ್ಮ ಏನಾದ್ರೂ ನನ್ನ ಹಣೆಯ ಬರದಲ್ಲಿ ಮುಂದಿನ ಜನ್ಮ ಅಂತ ಬರ್ದಿದ್ದೇ ಆಗಿದ್ರೆ ಖಂಡಿತವಾಗ್ಲೂ ನಿಮ್ ಮಗಳಾಗಿ ಹುಟ್ಟಿ ಇಬ್ರು ನಾನು ತೀರಿಸ್ತೀನಿ. ಅರ್ಜುನ್ ಬಾಬಾ, ನಿಮ್ ಹೆಂಡತಿ ಇದುವರೆಗೂ ಭಾವ ನನ್ಗೆ ಬೇಕು ಕೊಡ್ಸಿ ಅಂತ ಏನನ್ನು ಕೇಳಿಲ್ಲ. ಇನ್ ಮುಂದೆ ಕೇಳುವಂತ ಸಂದರ್ಭನೂ ಬರೋದಿಲ್ಲ. ನಿಮ್ಮಿಂದ ದೂರ ಹೋಗ್ತಾರೆ ಗಂಗಾ, ಒಂದೇ ಒಂದ್ ಮಾತೆ ನಡೆಸ್ಕೊಡ್ತೀರಾ?
ಕೇಳು ಕಣ, ಕೇಳು.
ಭವ, ನಿಮ್ಗೆ ನಾನು ಬೇಡ ಆಗಿರ್ಬೋದು ನಿಜ, ಆದ್ರೆ ಈ ಗಂಗಾಳ ಉಸಿರಿರೋವರೆಗೂ ನೀವೇ ನನ್ನ ಪಾಲಿನ ದೇವರು ಬಾಬಾ. ನಿಮ್ಮಿಂದ ಈ ಮನೆಯಿಂದ ದೂರ ಹೋಗ್ತಾರೆ ಗಂಗಾ, ಎಲ್ಲೇ ಇದ್ರು ಕೂಡ ದೀರ್ಘ ಸುಮಂಗ್ಲಿಯಾಗೇ ಇರುವಂತ ಒಂದೇ ಒಂದ ಆಶೀರ್ವಾದ ಮಾಡಿ ಕಳಿಸ್ಕೊಡಿ ಬಾಬಾ.
ಬಾ ಶೀಲಾ, ಅವಳು ಮನೆ ಬಿಟ್ಟು ಹೋದ್ಲು ಅಂತ ನನಗೆ ಚಿಂತೆ ಇಲ್ಲಮ್ಮ.
ಮತ್ತ
ನೀನ್ ಬಯಸಿದ್ದಿಲ್ಲ ಚಿನ್ನತ್ತಾಳೆ, ನನ್ಗೇನ್ ಸಂತೋಷ ಆಗ್ತಾ ಇದೆ ಗೊತ್ತಾ?
ಹಾ.
ಅವಳ ಮನೆ ಬಿಟ್ಟು ಹೋದ್ರು ಅಣ್ಣ ತಮ್ಮಂದಿರೆಲ್ಲರೂ ಒಟ್ಟಾಗಿ ಮನ್ಯಾಗ ಜೀವನ ಮಾಡ್ತೇವಲ್ಲ, ಆ ಸಂತೋಷ ನನಗೆ, ಆ ಸಂತೋಷ.
ಹಾ. ಏನು, ಅಣ್ಣ ತಮ್ಮಂದಿರು ಒಟ್ಟಾಗಿ ಈ ಮನೆಯಲ್ಲಿ ಸಂತೋಷವಾಗಿರ್ತೀರಾ? ಹಂಗಂತ ನಿಮಗೆ ಯಾರು ಹೇಳಿದ್ರು?
ನೀನಲ್ವಾ?
ನಾನು ಹಂಗಂತ ಹೇಳಲಿಲ್ಲ.
ಮತ್ತೆ?
ಈ ಮನೆಯಲ್ಲಿ ಸಂತೋಷವಾಗಿರ್ಬೇಕಾದಿದ್ದು ನಾನು, ನನ್ನ ಗಂಡ ಮಾತ್ರ.
ಅಂದ್ರೆ?
ಅಂದ್ರೆ ನೀನು ಈ ಮುದಿಗುಬಿನನ್ನು ಕರೆದುಕೊಂಡು ಹೊರಟು ಹೋಗು ಇಲ್ಲಿಂದ.
ಯಾಕವ್ವ, ನನ್ ಮೇಲಿರುವ ದ್ವೇಷಕ್ಕೋಸ್ಕರ ಬಂಗಾರದಂತ ಮನೆನೇ ಮುರಿದಿಟ್ಟಲ್ಲವ. ಆಯ್ತವ, ನೀವಿಬ್ರು ಸುಖವಾಗಿರ್ರಿ. ಅಣ್ಣ, ನಡೀರ.
ಹೋಗು ಅಂದ ತಕ್ಷಣ ಹಾಗೆ ಹೋಗೋದ? ನಿಮ್ಮ ಮೈಯಲ್ಲಿದ್ದ ಬಂಗಾರದ ಒಡವೆಗಳು ಅದು ನನ್ನ ಗಂಡದ. ಬೇಚ್ಕೊಳ್ಳಿ ಅವುಗಳನ್ನ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷ ಎಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷ ಎಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನಿಯಾಗಿ, ನಾನೇ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ಮುಂದೆ, ಬರದು ಏನು ಹಿಂದೆ. ಒಳಿತು. ಚೆನ್ನವ ಶೀಲವ, ಈಗ ನಿನ್ನ ಮನಸ್ಸಿಗೆ ಹಾಲು ಕುಡ್ದಂಗಾಗಿರ್ಬೇಕಲ್ಲ.
ಈಗ ಸಮಾಧಾನ ಆಯ್ತು ನೋಡ್ ನನಗ.
ಅಕ್ಕತ್ಯವ ಅಕ್ಕತಿ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರ, ಒಂದ್ ಮನೆಗೆ ಒಂದು ಹೆಣ್ಣನ್ನು ತರಬೇಕಾದ್ರ ಆಕಿ ರೂಪ ನೋಡಿ ತಗೊಂಡು ಬರಬೇಡ್ರು, ಆಕಿ ಗುಣ ನೋಡಿ ತಗೊಂಡು ಬರ್ರಿ ಅಂತ.
ಏನಂತ? ಹಾ. ಮತ್ತ? ಏ!
ನಿನ್ನ ತಕಿನ ನೋಡಿ ಹೇಳಿರ್ಬೇಕವ್ರು.
ನೋಡ್ರಿ ಹೆಂಗ್ ಮಾತಾಡ್ತ.
ಅವ ಶೀಲ, ಅವೇನು ನೋಡ್ತಾನವ? ನಿನ್ನ ಕೈಯಾನ ಕೈ ಚೀಲ ಆಗ್ಯಾನ, ಹೆಂಗ್ ಕೈ ಚೀಲ ಹರಿದು ಬೀಳ್ತತ್ತೋ.
ಶೀಲಾ,
ಚಂದಿರವ.
ಅಂತೂ ಎಲ್ರನ್ನೂ ಮನೆ ಬಿಡಿಸ್ಬಿಟ್ಟೆ ತಾಯಿ.
ಹಾ, ಹೋಗ್ಬೋದಿನ್ನ.
ನೀವು ಸುಖವಾಗಿರುವಂತ್ರೆ.
ಇರ್ತೀವಿ.
ಆದ್ರೆ ಹೋಗೋ ಮುಂಚೆ ಒಂದ್ ಮಾತು ಹೇಳ್ಬೇಕು ಅನಿಸ್ತಾ ಇದೆ.
ಹಾ, ಆದ್ರೆ ಅಯ್ಯೋ ಶಿವನೇ, ನೀನು ಒಂದು ಮಾತು ಹೇಳ್ಬೇಕಾ? ಹೇಳ್ಬಿಡಂಗಾದ್ರೆ ಮತ್ತೆ ತಡ ಮಾಡ್ತಿ.
ಗೊಟ್ಟೆಮ್ಮೆಗೆ ಹಿಂಡಿ ಹಾಕ್ಬಾರ್ದಂತ, ದೊಡ್ಡ ಮನೆತನದ ಹೆಣ್ಣು ತರಬಾರ್ದಂತ ಗಾದೆ ಐತಿ.
ಅಂದ್ರ?
ಅಂದ್ರ ನಿನ್ನ ಸೌಂದರ್ಯ ಅನ್ನೋದು ಮಧ್ಯಾಹ್ನದ ಬಿಸಿಲಿದ್ದಂಗ. ಈ ನಿನ್ನ ಸೌಂದರ್ಯ ತೀರಿ ಹೋದ ಮ್ಯಾಗ ನಿನ್ನ ಹಂದಿನೂ ಮೋಸ ನೋಡೋದಿಲ್ಲ.
ರೀ, ಏನು ಅಂದ್ರಿ? ನನ್ಗ ಎಷ್ಟೊಂದು ಖುಷಿ ಆಗತೈತಿ ಗೊತ್ತೇನ್ರಿ ನಿಮ್ಗ? ಹಾ, ಬನ್ರಿ, ಇದೇ ಖುಷಿಯಲ್ಲಿ ಒಳಗಡೆ ಹೋಗಿ ಬಿಸಿ ಬಿಸಿ ಅಡಿಗೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡೋಣ ಬನ್ರಿ ಹೋಗೋಣ.